Hi friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ನಾನಿವತ್ತು ನೋಡಿ ಇದು ಕಾಳುಮೆಣಸು, ಅಂದರೆ ಬಿಳಿದಾಗಿ ಮಾಡಿರುವಂಥ ಕಾಳುಮೆಣಸು. ಈ ರೀತಿ ಮಾಡೋದು ಹೇಗೆ ಅಂತ ಒಬ್ಬರು ಕೇಳಿದರು, ಹಾಗಾಗಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ತುಂಬಾ ಗಾರ್ಡನ್ ವಿಡಿಯೋಸ್ ಮತ್ತು ಈ ರೀತಿ ಕಾಳುಮೆಣಸನ್ನು ಪ್ರೊಸೆಸಿಂಗ್ ಹೇಗೆ ಮಾಡೋದು ಅಂತೆಲ್ಲ ವಿಡಿಯೋವನ್ನು ಹಾಕಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ, ಇದು ಹಣ್ಣಾಗಿರುವಂಥ ಕಾಳುಮೆಣಸು. ಇದನ್ನು ನಾನು ಹಸಿರು ಕಾಳುಮೆಣಸನ್ನು ಕರಿ ಕಾಳನ್ನು ಮಾಡಿದ್ದೀವಿ. ಇದನ್ನು ತುಂಬ ಹಣ್ಣಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಈ ಹಣ್ಣು ಕಾಳನ್ನು ನಾವು ಬಿಳಿ ಕಾಳನ್ನು ಮಾಡ್ತೀವಿ. ನೋಡಿ, ಇದು ಹಸಿರು ಕಾಳು, ಇದನ್ನು ಕರಿ ಕಾಳನ್ನು ಮಾಡಿದ್ದೀವಿ. ಇದನ್ನು ನಾವು ಬಿಳಿ ಕಾಳನ್ನು ಮಾಡೋಕ್ಕೆ ತುಂಬ ಕಷ್ಟ ಆಗತ್ತೆ. ಅದನ್ನು ಈ ಹಣ್ಣು ಕಾಳನ್ನು ನಾವು ಬಿಳಿ ಕಾಳನ್ನು ಮಾಡ್ತೀವಿ. ಅದು ತುಂಬಾ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ನಾವಿಲ್ಲಿ ಹಣ್ಣು ಕಾಳನ್ನು ಮಾತ್ರ ಹೆಕ್ಕಿ ತೆಕ್ಕೊಂಡಿದ್ದೀವಿ. ಅಮೌಂಟು ಕೂಡ ಜಾಸ್ತಿ ಆಗಿರುತ್ತೆ, ಆದರೆ ತೂಕ ಕಡಿಮೆ ಬರುತ್ತೆ. ಈ ಸಿಪ್ಪೆನೆಲ್ಲ ಸುಲಿದು ಬಿಡ್ತೀವಿ ನಾವು, ಹಾಗಾದರೆ ಅದರ ಬಿಳಿ ಕಾಳಾಗತ್ತೆ. ಇದು ಆರೋಗ್ಯಕ್ಕೆ ತುಂಬ ತಂಪಾಗಿ ಇರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾವು ಇದೇ ರೀತಿ ಬಿಳಿ ಕಾಳನ್ನೇ ಉಪಯೋಗಿಸ್ತೀವಿ. ಕರೆ ಕಾಳನ್ನು ನಾವು ಯಾರೂ ಹಳ್ಳಿಗಳಲ್ಲಿ ಉಪಯೋಗಿಸಲ್ಲ. ನೋಡಿ, ಈ ರೀತಿ ಹಣ್ಣು ಕಾಳನ್ನೆಲ್ಲ ನಾವು ಒಂದು ಚೀಲಕ್ಕೆ ಹಾಕ್ಕೊಂಡು, ನೀವು ಕಾಟನ್ ಬಟ್ಟೆ ಏನಾದರೂ ಒಂದರ ಬಟ್ಟೆಯಲ್ಲಿ ಕಟ್ಟಿ ಕೂಡ ನಾವು ನೀರಲ್ಲಿ ಮುಳುಗಿಸಿಡ್ಬೋದು. ನಾವು ಈ ರೀತಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡೋದ್ರಿಂದ ಒಂದು ಚೀಲ ನಾವು ಗೋಣಿ ಚೀಲದಲ್ಲಿ ಕೂಡ ಇಡ್ಬೋದು. ಇದು ಇಲ್ಲ ಅಕ್ಕಿ ಚೀಲ, ಯಾವುದೇ ರೀತಿ ಚೀಲದಲ್ಲಿ ಕಟ್ಟಿ ನಾವು ನೀರಲ್ಲಿ ಮುಳುಗಿಸಿಡ್ತೀವಿ. ಯಾಕಂದರೆ ನಾವು ಈ ರೀತಿ ಕಟ್ಟಿ ನೀರಲ್ಲಿ ಮುಳುಗಿಸಿಡೋದ್ರಿಂದ ನಮಗೆ ನೀರನ್ನು ಚೇಂಜ್ ಮಾಡಲಿಕ್ಕೆ ಈಸಿ ಆಗತ್ತೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ನಾವು ಕಾಳುಗಳನ್ನು ಮಾಡಿದಾಗ ತುಂಬ ಈಸಿ ಮೆಥಡಲ್ಲಿ ನಾನು ಹೇಳ್ತಾ ಇದ್ದೀನಿ. ಇವತ್ತು ನಾವು ಮಾಡೋ ಮೆಥಡಲ್ಲಿ ಹೇಳ್ತೀನಿ. ನಾವು ಕಾಳು ಮಾಡೋ ಮಷಿನಲ್ಲಿ ಕೂಡ ನಾವು ಈ ರೀತಿ ತೊಳಿಬೋದು, ಈ ಬಿಳಿ ಕಾಳನ್ನು ಮಾಡ್ಬೋದು. ಆದರೆ ನಾವು ಇಲ್ಲಿ ಸ್ವಲ್ಪ ತುಂಬ ಜಾಸ್ತಿ ಮಾಡೋದ್ರಾದರೆ ಹಾಗೆ ಮಾಡ್ಬೋದು. ನಾವಿಲ್ಲಿ ಅಷ್ಟೊಂದು ಮಾಡಲ್ಲ, ಹಾಗಾಗಿ ನಾವು ಈ ರೀತಿ ಕೈಯಲ್ಲೇ ಮಾಡ್ತೀವಿ. ನೋಡಿ, ಈ ರೀತಿ ಕಟ್ಟಿ ನೋಡಿ ದೊಡ್ಡ ಬಕೆಟಲ್ಲಿ ನೀರನ್ನು ಹಾಕಿ ಮುಳುಗಿಸಿಡ್ತೀವಿ. ನೋಡಿ, ಈ ರೀತಿ ಮಾಡಿ ಈ ನೀರು ತುಂಬಾ ಪೌಷ್ಟಿಕಾಂಶ ಇರುತ್ತೆ ಇದರಲ್ಲಿ. ನಾವು ನಮ್ಮ ಗಿಡಗಳಿಗೆ ಈ ನೀರನ್ನು ಹಾಕೋದ್ರಿಂದ ಗುಲಾಬಿ ಗಿಡಗಳಿಗಂತೂ ತುಂಬ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ಹೂ ಬಿಡುತ್ತೆ ಈ ನೀರನ್ನು ಹಾಕಿದರೆ. ಈ ನೀರನ್ನು ನಾವು ವೇಸ್ಟ್ ಮಾಡಲ್ಲ, ನಮ್ಮ ಗಿಡಗಳಿಗೆ ಹಾಕ್ತೀವಿ ನಾವು ಇದನ್ನು.
ಡೈಲಿ ಈ ನೀರನ್ನು ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ಹಾಗಾದರೆ ಮಾತ್ರ ತುಂಬ ಬಿಳಿಯಾಗಿ ಬರುತ್ತೆ ಕಾಳು. ಡೈಲಿ ಚೇಂಜ್ ಮಾಡೋದ್ರಿಂದ ಈ ರೀತಿ ಪ್ರೊಸೆಸ್ಸಿಂಗಲ್ಲಿ ಮಾಡ್ತೀವಿ. ಇದೇ ರೀತಿ ಬಕೆಟಲ್ಲಿ ಹಾಕಿ 8 ದಿವಸ ಅಥವಾ 10 ದಿವಸ ಬಿಟ್ಟು ಕೂಡ ಮಾಡ್ಬೋದು. ಡೈರೆಕ್ಟಾಗಿ ಬಕೆಟಲ್ಲಿ ಹಾಕಿ ಕೂಡ ಮಾಡ್ಬೋದು. ಆದರೆ ನಾವು ಇಲ್ಲಿ ಚೀಲದಲ್ಲಿ ಕಟ್ಟಿ ಹಾಕಿದರೆ ನೀರನ್ನು ಚೇಂಜ್ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ ಈ ರೀತಿ ಮಾಡ್ತೀವಿ. ನೋಡಿ, ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಒಂದು ಕಾಳು ವೇಸ್ಟ್ ಆಗಲ್ಲ ಅಂತ. ನಾವಿದನ್ನು 8ರಿಂದ 10 ದಿನ ಹೀಗೆ ನೀರನ್ನು ಚೇಂಜ್ ಮಾಡ್ತಾ ಇರಬೇಕಾಗತ್ತೆ. ಹಾಗಿದ್ರೆ ಮಾತ್ರ ಚೆನ್ನಾಗಿ ಅದು ಸಿಪ್ಪೆ ಎಲ್ಲ ಹೋಗುತ್ತೆ, ಇಲ್ಲಾಂದರೆ ಒಂದೊಂದು ಕರಿ ಕಾಳು ಬರುತ್ತೆ. ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬಿಳಿ ಕಾಳಾಗತ್ತೆ. ನಾವು ಈ ನೀರನ್ನು ಡೈಲಿ ಚೇಂಜ್ ಮಾಡದೇ ಹೋದರೆ ತುಂಬ ಕಪ್ಪು ಕಪ್ಪಾಗಿ ಬಂದುಬಿಡತ್ತೆ ಕಾಳುಗಳು. ಹಾಗಾಗಿ ಆ ನೀರನ್ನೆಲ್ಲ ಚೇಂಜ್ ಮಾಡಿ ನೋಡಿ, ಇವೆಲ್ಲ ಗುಲಾಬಿ ಗಿಡಗಳಿಗೆ ನಾವು ಅದೇ ನೀರನ್ನೇ ಹಾಕ್ತೀವಿ. ಇಲ್ಲೇ ನಾವು ಆ ಬಕೆಟನ್ನು ಇಟ್ಕೊಂಡಿದ್ದೀವಿ. ಹಾಗಾಗಿ ಎಲ್ಲ ಗುಲಾಬಿ ಗಿಡಗಳಿಗೆ ಹಾಕೋದ್ರಿಂದ ಅಥವಾ ಎಲ್ಲ ಯಾವುದೇ ಗಿಡಗಳಿಗೆ ಇದನ್ನು ಹಾಕೋದ್ರಿಂದ ತುಂಬ ಚೆನ್ನಾಗಿ ಹೂ ಬಿಡತ್ತೆ. ಅದೇ ನೀರನ್ನು ನಾವು ಯೂಸ್ ಮಾಡ್ತೀವಿ. ಆ ನೀರು ಕೂಡ ವೇಸ್ಟ್ ಮಾಡದೆ ನಾವು ಈ ರೀತಿ ಯೂಸ್ ಮಾಡ್ಬೋದು. ನೋಡಿ, ಈ ರೀತಿ ಗಿಡಗಳಿಗೆ ಹಾಕ್ಬೋದು, ತುಂಬ ಚೆನ್ನಾಗಿ ಹೂವಾಗತ್ತೆ. ತುಂಬ ಪೌಷ್ಟಿಕಾಂಶ ಇರುತ್ತೆ ಆ ನೀರಲ್ಲಿ. ಹಾಗಾಗಿ ನಾವು ಆ ನೀರನ್ನು ವೇಸ್ಟ್ ಮಾಡದೆ ಈ ಗಿಡಗಳಿಗೆ ಉಪಯೋಗಿಸ್ಕೊಳ್ತೀವಿ. ಅದು ಹಸಿರು ಕಾಳಿದ್ರೆ ಸ್ವಲ್ಪ ಜಾಸ್ತಿ ದಿನವೇ ಇಡಬೇಕಾಗತ್ತೆ. ಇಲ್ಲಿ ನೋಡಿ, ನಾವು 10 ದಿನ ಆಗಿದೆ. ಈಗ ಎಲ್ಲ ನೋಡಿ ಎಷ್ಟು ಆ ಸಿಪ್ಪೆ ಎಲ್ಲ ಸುಲಿದು ಚೆನ್ನಾಗಿ ಬರುತ್ತೆ. ಈಗ ನಾವು ಅದನ್ನು ತೊಳಿಬೇಕು. ತುಂಬ ಚೆನ್ನಾಗಿ ನೀರನ್ನು ಹಾಕಿ ತೊಳಿಬೇಕಾಗತ್ತೆ. ನೋಡಿ, ಅದನ್ನು ನಾನಿಲ್ಲಿ ದೊಡ್ಡ ಬಕೆಟಿಗೆ ಹಾಕಿ ಇದಕ್ಕೆ ನೀರನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿ ಅದನ್ನು ಒಂದು ಸಾರಿ ಚೆಲ್ಕೊಬಿಟ್ರೆ ತುಂಬ ಈಸಿ ಆಗತ್ತೆ ತೊಳಿಲಿಕ್ಕೆ ಅಂತ. ಅದು ಹಸಿರು ಕಾಳು ಒಂದೊಂದು ಕಾಳು ಹಾಗೇ ಇರುತ್ತೆ, ನಾವು ಅದನ್ನು ಸ್ವಲ್ಪ ತಿಕ್ಕಿ ತೊಳಿಬೇಕಾಗತ್ತೆ. ಹಾಗಾಗಿ ನೋಡಿ ನೋಡಿ ಈ ರೀತಿ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಹೋಗುತ್ತೆ. ಮೇಲೆಲ್ಲ ಆ ಕಸ ಎಲ್ಲ ಬಂದುಬಿಡತ್ತೆ. ಆ ಕಸನ ಮೊದಲೇ ತೆಕ್ಕೊಂಡ್ಬಿಟ್ರೆ ಕ್ಲೀನಾಗಿ ಬರುತ್ತೆ, ಸ್ವಲ್ಪ ಈಸಿ ಆಗುತ್ತೆ ಅಂತ ಈ ರೀತಿ ಮಾಡ್ಬೋದು ನಾವು. ನೋಡಿ, ಸ್ವಲ್ಪ ಇಲ್ಲೇ ತಿಕ್ಕಿದ್ರೆ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ಮಾಡಬೇಕು. ಫ್ರೆಂಡ್ಸ್, ನಾವು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ಗುಲಾಬಿ ಗಿಡಗಳನ್ನು ಹೇಗೆ ಆರೈಕೆ ಮಾಡೋದು ಎಲ್ಲವನ್ನೂ ಮಾಡಿದ್ದೀನಿ, ಇನ್ನೂ ಕೂಡ ಮಾಡ್ತಾ ಹೋಗ್ತೀನಿ. ಹಾಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೋಡಿ, ಈ ರೀತಿ ಸ್ಟ್ರೈನರ್ನ ತೊಗೊಂಡು ಕೂಡ ನಾವು ತೊಳಿಬೋದು. ನಾವು ಸ್ವಲ್ಪ ಜಾಸ್ತಿನೇ ಮಾಡ್ತಾ ಇರೋದ್ರಿಂದ ಅದರೊಳಗೆ ಸ್ವಲ್ಪ ಸ್ವಲ್ಪನೇ ಮಾಡಬೇಕಾಗತ್ತೆ ಅಂತ. ನೋಡಿ, ಇದು ಮರಳನ್ನು ಸಾಣಿಸ್ತೀವಲ್ಲ, ಆ ಸ್ಟ್ರೈನರ್ನ ತೊಗೊಂಡಿದ್ದೀವಿ. ಅದರೊಳಗಡೆ ನಾವು ಈ ರೀತಿ ಕಲ್ಲು ಹಾಕಿ ತೊಳಿತೀವಿ. ನೋಡಿ, ಕೆಳಗಡೆ ಕಲ್ಲನ್ನು ಇಟ್ಕೊಂಡು ಸ್ವಲ್ಪ ಮೇಲೆ ಮಾಡ್ಕೊಂಡಿದ್ದೀನಿ.
ಅದು ನೀರು ಕೆಳಗಡೆ ಪಾಸಾಗಲಿ ಅಂತ. ನಾನು ಗುಲಾಬಿ ಗಿಡದ ಸೈಡಲ್ಲೇ ಮಾಡ್ತಾಯಿದ್ದೀನಿ, ಯಾಕಂದರೆ ಆ ನೀರು ಗುಲಾಬಿ ಗಿಡಕ್ಕೆ ಹೋಗುತ್ತೆ ಅಂತ. ನೋಡಿ, ಈ ರೀತಿ ಸ್ವಲ್ಪ ತಿಕ್ಕಿ ತಿಕ್ಕಿ ನೀರನ್ನು ಹಾಕ್ತಾ ತಿಕ್ಕಿ ತಿಕ್ಕಿ ತೊಳೆದ್ರೆ ಅದು ಒಂದೊಂದು ಹಸಿರು ಕಾಳು ಇರೋದು ಕೂಡ ಚೆನ್ನಾಗಿ ಬಂದುಬಿಡತ್ತೆ. ನೋಡಿ, ಈ ಕಸ ಎಲ್ಲ ಸ್ವಲ್ಪ ಇದ್ದರೂ ಪರವಾಗಿಲ್ಲ, ಯಾಕಂದರೆ ನಾವು ಆಮೇಲೆ ಅದನ್ನು ಕ್ಲೀನ್ ಮಾಡಬೇಕಾಗತ್ತೆ. ಒಣಗಿದ ಮೇಲೆ ಅದನ್ನು ಸ್ವಲ್ಪ ಕ್ಲೀನ್ ಮಾಡಬೇಕಾಗತ್ತೆ. ಅದರಲ್ಲಿ ಕಸ ಕಸ ಇರುತ್ತೆ, ಈ ಸಿಪ್ಪೆ ಎಲ್ಲ ಇರುತ್ತಲ್ಲ, ಅದು ಒಣಗಿದ ಮೇಲೆ ನಾವು ಅಕ್ಕಿ ಎಲ್ಲ ಕ್ಲೀನ್ ಮಾಡ್ತೀವಲ್ಲ, ಆ ರೀತಿ ಮಾಡಿದರೆ ಅದು ಹೋಗುತ್ತೆ. ಒಂದೊಂದು ಕರಿ ಕಾಳು ಕೂಡ ಇರುತ್ತೆ, ಆ ಸ್ವಲ್ಪ ಎಳೆ ಕಾಳೆಲ್ಲ ಇರುತ್ತಲ್ಲ, ಅದೆಲ್ಲ ಹಾಗೆ ಇರುತ್ತೆ. ಅದನ್ನು ನಾವು ಹೆಕ್ಕಿ ತೆಗಿಬೇಕಾಗತ್ತೆ. ನೋಡಿ, ಈ ರೀತಿ ಹಸಿರು ಕಾಳೆಲ್ಲ ಸ್ವಲ್ಪ ತಿಕ್ಕಿದರೆ ಹೋಗುತ್ತೆ. ಈ ರೀತಿ ಸಿಪ್ಪೆನ ತೆಗೆದು ನಾವು ಬಿಳಿ ಕಾಳನ್ನು ಮಾಡಿಕೊಂಡು ಬಳಸೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮೊದಲೆಲ್ಲ ಹಳೆ ಕಾಲದವರೆಲ್ಲ ಇದೇ ರೀತಿಯೇ ಬಳಸ್ತಿದ್ರು. ನೋಡಿ, ಈ ರೀತಿ ನೋಡಿ, ನಾವು ಹಳ್ಳಿಗಳಲ್ಲಿ ಯಾವುದೇ ಒಂದು ಕೃಷಿ ಉತ್ಪನ್ನನ ನಾವು ತಯಾರು ಮಾಡಬೇಕಾದ್ರೆ ಎಷ್ಟೊಂದು ಶ್ರಮ ಇರುತ್ತೆ ಅವರದ್ದು. ನಾವು ತಗೊಳ್ಳೋದಾದರೆ ನಮಗೆ ತುಂಬ ಕಾಸ್ಟ್ಲಿ ಅನಿಸುತ್ತೆ, ಆದರೆ ಕೃಷಿಕರು ಅದನ್ನು ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ. ರೈತರು ತುಂಬಾ ಕೆಲಸ ಇರುತ್ತೆ ರೈತರಿಗೆ ಅದನ್ನು ರೆಡಿ ಮಾಡಬೇಕಾದ್ರೆ. ನೋಡಿ, ಈ ರೀತಿ ಅದನ್ನು ಕ್ಲೀನಾಗಿ ತೊಳೆದ ಮೇಲೆ ಅದನ್ನು ತೆಕ್ಕೊಳ್ತೀನಿ. ಹಾಗೆ ಹಳ್ಳಿಗಳಲ್ಲಿ ಯಾವಾಗಲೂ ನಮಗೆ ರಜಾನೇ ಇರಲ್ಲ. ಶನಿವಾರ ಭಾನುವಾರ ಕೂಡ ನಮಗೆ ಕೆಲಸನೇ ಇರುತ್ತೆ, ಡೈಲಿ ಕೆಲಸ ಇರುತ್ತೆ. ಜಾಬಿಗೆ ಹೋಗೋರಿಗೆ ಶನಿವಾರ ಭಾನುವಾರ ಆದರೂ ರಜಾ ಇರುತ್ತೆ, ಆದರೆ ನಮಗೆ ಆ ಟೈಮೂ ಇರೋಲ್ಲ. ನೋಡಿ, ಈ ರೀತಿ ಸಣ್ಣವಾಗಿ ನೀರು ಬಿಟ್ಕೊಂಡು ಕೂಡ ನಾವು ಅದನ್ನು ತೊಳಿಬೋದು, ತುಂಬ ಕ್ಲೀನಾಗಿ ಬರುತ್ತೆ. ನೋಡಿ, ಸ್ವಲ್ಪ ತಿಕ್ಕಿ ತಿಕ್ಕಿ ತೊಳೆದ್ರೆ ಅದು ಕ್ಲೀನಾಗಿ ಆ ಸಿಪ್ಪೆ ಎಲ್ಲ ಹೋಗುತ್ತೆ, ಆಗ ಬಿಳಿ ಕಾಳಾಗತ್ತೆ, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ತೊಳೆದಿರುವಂಥ ಕಾಳು. ಅದನ್ನು ನಾವು ಬಿಸಿಲಲ್ಲಿ 4ರಿಂದ 5 ದಿನ ಒಣಗಿಸ್ಬೇಕಾಗತ್ತೆ. ಇದು ಬಿಸಿಲಲ್ಲಿ ಒಣಗಿದ ಮೇಲೆ ಇನ್ನೂ ತುಂಬ ಬಿಳಿಯಾಗತ್ತೆ. ನೋಡಿ, ಈ ರೀತಿ ನಾವು ಅದನ್ನು ಬಿಸಿಲಲ್ಲಿ ಒಣಗಿ ಹಾಕಿ 4 ಬಿಸಿಲು, ಈಗ ಏಪ್ರಿಲ್ ಆಗಿರೋದ್ರಿಂದ ತುಂಬ ಬಿಸಿಲಿರುತ್ತೆ, 4 ಬಿಸಿಲಾದರೆ ಸಾಕಾಗತ್ತೆ. ಆಮೇಲೆ ಅದನ್ನು ನಾವು ಒಣಗಿದ ಮೇಲೆ ಸ್ವಲ್ಪ ಅದನ್ನು ಕ್ಲೀನ್ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ನಾವು ಎಷ್ಟು ವರ್ಷ ಇಟ್ಟರೂ ಹಾಳಾಗಲ್ಲ, ಸ್ವಲ್ಪನೂ ಹುಳ ಏನೂ ಆಗಲ್ಲ.
ನೋಡಿ, ಈ ರೀತಿ ಬಂದಿದೆ. ಇದು ಕ್ಲೀನ್ ಮಾಡಾಗಿಲ್ಲ, ಕ್ಲೀನ್ ಮಾಡದೇ ಇರುವಂಥ ಕಾಳು ಎಷ್ಟು ಬಿಳಿಯಾಗಿ ಬಂದಿದೆ ನೋಡಿ. ಇದನ್ನು ನಾವು 15-20 ವರ್ಷ ಹಾಗೆ ಸ್ಟೋರ್ ಮಾಡಿ ಪ್ಲಾಸ್ಟಿಕ್ ಹಾಕಿ ಇಟ್ಕೋಬೋದು. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.